ನಮಸ್ತೆ ವೀಕ್ಷಕರೇ, welcome back to my channel. ಇವತ್ತು ನಾನು ತುಂಬ ಸುಲಭವಾಗಿ ಅಷ್ಟೇ ಟೇಸ್ಟಿಯಾಗಿ ರಸಗುಲ್ಲ ಮಾಡೋದು ನಿಮಗೆ ತೋರಿಸ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಅರ್ಧ ಲೀಟ್ರ್ ಹಾಲು ಒಂದು ಕಡಾಯಿಗೆ ಹಾಕ್ತಾ ಇದ್ದೀನಿ. ಈ ಹಾಲು ಒಂದು ಕುದಿ ಬಂದಮೇಲೆ ನಾವು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಇದಕ್ಕೆ ಹಾಕೋಣ. ಆಗ ಹಾಲು ಒಡೆಯುತ್ತೆ, ನೀರಿನ ಅಂಶನೇ ಒಂದು ಕಡೆ ಆಗುತ್ತೆ, ಈ ಹಾಲಿಂದು ಗಟ್ಟಿನೂ ಅಂದರೆ ಕೋವಾನೇ ಒಂದು ಕಡೆ ಆಗುತ್ತೆ. ನೋಡಿ, ನಿಂಬೆಹಣ್ಣು ಹಾಕ್ತಾ ಇದ್ದೀನಿ, ನಿಂಬೆ ರಸ. ತುಂಬ ಮಾಡ್ಲಿಕ್ಕಂತೂ ತುಂಬಾನೇ ಈಸಿ, ಅಷ್ಟೇ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ನೋಡಿ, ಹಾಲು ಎಷ್ಟು ಚೆನ್ನಾಗಿ ಒಡೀತು. ಈಗ ನೀರಿನ ಅಂಶನೇ ಒಂದು ಕಡೆ ಆಗುತ್ತೆ, ಈ ಕೋವಾನೇ ಒಂದು ಕಡೆ ಆಗಿ ಸಾಫ್ಟಾಗಿ ಆಗುತ್ತೆ. ನಾವಿದಕ್ಕೆ ಬೇಗ ತಣ್ಣಗಾಗಬೇಕು ಅಂದರೆ ಐಸ್ ಕ್ಯೂಬ್ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ತಕ್ಷಣನೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ ನಾನು, ಬೇಗ ತಣ್ಣಗಾಗುತ್ತೆ. ಈಗ ನಾನು ಒಂದು ಬಿಳಿ ಬಟ್ಟೆಗೆ ಇದನ್ನ ಸೋಸ್ತಾ ಇದ್ದೀನಿ. ನಾವು ಗಟ್ಟಿಯಾಗಿ ಹಿಂಡ್ಲಿಕ್ಕೆ ಹೋಗ್ಲೇಬಾರ್ದು. ನೋಡಿ, ಈಗ ಇದನ್ನ ನಾವು ನಿಧಾನಕ್ಕೆ ಹಾಗೇನೆ ಒಂದು ಪಾತ್ರೆ ಮೇಲೆ ನೀಟಾಗಿ ಇಡಬೇಕು. ಈಗ ನಾನು ಅದೇ ಕಡಾಯಿಗೆ ನಾವು ಎಷ್ಟು ಈಗ ಅರ್ಧ ಲೀಟ್ರ್ ಹಾಲಿನ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಅನುಸಾರವಾಗಿ ನಾನು ಒಂದು ಕಪ್ ಸಕ್ಕರೆ ಹಾಕ್ತಾ ಇದ್ದೀನಿ. ಏಲಕ್ಕಿ ಮತ್ತೆ ಲವಂಗ ಹಾಕ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಘಮ ಬರಲಿ ಅಂತ. ನೀವು ಏಲಕ್ಕಿ ಸಿಪ್ಪೆ ಹಾಕೋದಿಲ್ಲ ಅಂದರೆ ಆ ಸಿಪ್ಪೆನ ನೀವು ಟೀ ಬೇಯಬೇಕಾದ್ರೆ ಹಾಕೋಬಹುದು. ನೋಡಿ, ಇದನ್ನ ಈ ಕೋವಾನ ನಾವು ನೀಟಾಗಿ ಕೈಯಲ್ಲಿ ಈ ರೀತಿ ನಾದ್ಕೋಬೇಕು. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ರಸಗುಲ್ಲ. ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಮೈದಾ ಹಾಕ್ತಿದ್ದೇನೆ. ಮೈದಾ ಇಲ್ಲ ಅಂದರೆ ನೀವು ಕಾರ್ನ್ಫ್ಲೋರ್ ಹಾಕಿ. ನಾವು ಎಷ್ಟು ಚೆನ್ನಾಗಿ ಈ ರೀತಿ ಕೈಯಲ್ಲಿ ನಾದ್ಕೋತೀವಿ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಬೆಣ್ಣೆ ಥರ ಆಗಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇಷ್ಟು ನಾವು ಕೈಯಲ್ಲಿ ನಾದ್ಕೋಬೇಕು, ಆಗ ನಮಗೆ ಚೆನ್ನಾಗಿ ಬರುತ್ತೆ ರೆಸಿಪಿ, ಇಲ್ಲ ಅಂದರೆ ಒಡೆದೋಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ, ಹತ್ತಿ ಥರ ಬಂದಿದೆ. ಈಗ ನಾವು ಇದನ್ನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡೋಣ.
ಅತಿ ಸಣ್ಣನೂ ಬೇಡ, ಅತಿ ದಪ್ಪನೂ ಬೇಡ. ನಾನು ಅರ್ಧ ಲೀಟ್ರ್ ಹಾಲಿಗೆ ಇಷ್ಟ ಆಗಿದೆ. ಹತ್ತು ಉಂಡೆಗಳು ಮಾಡ್ತಾ ಇದ್ದೀನಿ, ಮೀಡಿಯಂ ಸೈಜು. ದೀಪಾವಳಿಲಿ ಎಲ್ಲ ಮಾಡಿದ್ರೆ ಇದೆಲ್ಲ ನೋಡಿ ಇಷ್ಟು ಸೈಜ್ ಆದರೆ ಸಾಕು, ತುಂಬ ದಪ್ಪ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಏಲಕ್ಕಿ ಘಮ ಅಂತೂ ತುಂಬಾನೇ ಬರ್ತಿದೆ ನೋಡಿ. ಇದನ್ನ ನಾವು ಒಂದು ಐದರಿಂದ ಹತ್ತು ನಿಮಿಷ ಈ ಸಕ್ಕರೆ ಸಿರಪ್ನಲ್ಲಿ ಬಾಯಿಲ್ ಮಾಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಲೋ ಫ್ಲೇಮಲ್ಲೇ ನಾವು ಇದನ್ನ ಕುಕ್ ಮಾಡೋಣ. ತುಂಬ ಜಾಸ್ತಿ ಕುಕ್ ಮಾಡೋದೇನು ಬೇಡ, ಒಂದು ಐದು ನಿಮಿಷ, ಐದರಿಂದ ಒಂದು ಹತ್ತು ನಿಮಿಷ ಆದರೆ ಸಾಕು. ನೋಡಿ ಡಬಲ್ ಸೈಜ್ ಆಗ್ತಾ ಇದೆ ಈಗ. ಇನ್ನೇನಾಯಿತು ಅನ್ಬೇಕಾದ್ರೆ ನಾವು ಹೈ ಫ್ಲೇಮ್ ಮಾಡೋಣ. ನೋಡಿ ಡಬಲ್ ಸೈಜ್ ಆಯಿತು. ನೋಡಿ ಈಗ ರೆಡಿ ಆಗಿದೆ ನಮ್ಮ ರಸಗುಲ್ಲ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.